ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಬ್ಯಾನರ್ ಬೀಳ್ಬೇಕು.
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಪಾಕ್ ಉಗ್ರರಿಗೆ! ಪಾಕ್ ಉಗ್ರರಿಗೆ! ಪಾಕ್ ಉಗ್ರರಿಗೆ! ಪಾಕ್ ಉಗ್ರರಿಗೆ! ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಾರ್ಟಿ ಕಿ! ಎಸ್ ಎನ್ ನಾರಾಯಣ ಸ್ವಾಮಿ ಕಿ!
ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಯುವ ಕಾಂಗ್ರೆಸ್ನ ಮುಖಂಡರುಗಳು, ಎಲ್ಲ ಪುರಸಭಾ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, APMC, TAPCMC, PLD bank, ಹೀಗೆ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಪಾಕಿಸ್ತಾನ ಏನು ಈ ಕೃತ್ಯ ಮಾಡಿದೆ, ಅಮಾಯಕ ಪ್ರವಾಸಿಗರನ್ನು ಗುರಿಯಾಗಿಟ್ಟುಕೊಂಡು ಇವತ್ತು 26 ಜನರನ್ನ ಬಲಿ ತಗೊಂಡಿದೆಯಲ್ಲ, ಇದನ್ನು ನಾವು ಸಾರಾಸಗಟಾಗಿ ಖಂಡಿಸ್ತೇವೆ. ಇವತ್ತು ಅಷ್ಟೊಂದು ಜನ ಪ್ರವಾಸಿಗಳ ಸೇರ್ತಾರೆ ಅಂತ ಗೊತ್ತಿದ್ದರೂ ಕೂಡ ಅವರಿಗೆ ಭದ್ರತೆಯನ್ನು ಕೊಡದೆ ಕನಿಷ್ಠ ಪಕ್ಷ ಒಂದು ಮಿಲಿಟರಿಯನ್ನು ಕೂಡ ಆಗದೆ ಇರ್ತಕ್ಕಂಥ ಈಗ ಈ ಒಂದು ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರ ನಡೆಯನ್ನು ನಾವು ಖಂಡಿಸ್ತೇವೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಗಳು ಮೇರಾ ದೇಶವಾಸಿಯೋ, ಮೇರಾ ಬೆಹನೋ, ಮೇರಾ ಭಾಯಿಯೋ ಅಂತ ಹೇಳ್ತಾರೆ. ಮೋದಿಜಿ ಅವರೇ, ಎಲ್ಲಿ ಹೋಯ್ತು ನಿಮ್ಮ ಜ್ಞಾನ ಇವತ್ತು? ಕನಿಷ್ಠ ಪಕ್ಷ ಕಾಶ್ಮೀರದಲ್ಲಿ ನೀವು ಪ್ರವಾಸಿ ರಕ್ಷಕರಾಗಿಲ್ವಲ್ಲ ನಿಮ್ಮ ಕೈಯಲ್ಲಿ? ಬಹುಶಃ ಇಷ್ಟು ಜನ ಅಮಾಯಕರು ಪ್ರಾಣ ಕಳ್ಕೊಳ್ಳಿಕ್ಕೆ ನಿಮ್ಮ ಒಂದು ಭದ್ರತಾ ವೈಫಲ್ಯ ಕಾರಣ ಅಂತ ನಾನು ಅದು ಹೇಳ್ತೇನೆ. ಯಾಕಂದ್ರೆ ನಿಮ್ಮ ಇಂಟೆಲಿಜೆನ್ಸ್ ಇಲ್ವಾ? ಎಷ್ಟು ಜನ ಅಲ್ಲಿ ಪ್ರವಾಸಿಗರು ಸೇರ್ತಾರೆ ಅನ್ನೋ ಮಾಹಿತಿ ಇಲ್ವಾ?
ಎಲ್ಲ ಮಾಹಿತಿ ಇದ್ರೂ ಕೂಡ ನಿಮ್ಮ ಉದಾಸೀನತೆ, ಬೇಜವಾಬ್ದಾರಿಯಿಂದ ಇವತ್ತು 26 ಜನ ನಾವು ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು, ಕುಟುಂಬಸ್ಥರು, ಏನೂ ತಪ್ಪಾರತಕ್ಕಂಥ ಅಮಾಯಕರು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಉಗ್ರರನ್ನ ದಮನ ಮಾಡಲಿಕ್ಕೆ ನೀವು ಸಂಪೂರ್ಣ ವಿಫಲರಾಗಿದ್ದೀರಿ. ಇವತ್ತು ಪಾಕಿಸ್ತಾನದ ಉಗ್ರರನ್ನ ನಮ್ಮ ದೇಶದೊಳಗಡೆ ಬರದೆ ಮಾಡಿದ್ದಿದ್ರೆ ಇವತ್ತು ಈ ಅಮಾಯಕ ಕೃತ್ಯ ನಡೀತಾ ಇರಲಿಲ್ಲ. ಇದು ಕೇವಲ ಬೆಳಕು ಬಂದಿದೆ ಅಷ್ಟೇ. ಬೆಳಕಿಗೆ ಬರದೆ ಎಷ್ಟು ಅಮಾಯಕ ಜೀವ ಹೋಗ್ತಾ ಇದೆಯೋ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಮೀಡಿಯಾಗಳು, ಎಲ್ಲ ಮೀಡಿಯಾಗಳು ಕೂಡ ಮೋದಿ ಪರ ಇರೋದ್ರಿಂದ ಬಹುಶಃ ಯಾವ ಕೃತ್ಯಗಳು ಆಚೆ ಬರ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತೇವೆ, ಇವತ್ತು ಅಮಿತ್ ಶಾ ಅವರೇ, ನೀವಿವತ್ತು ಅಮಾಯಕರ ಪ್ರಾಣವನ್ನ ಕಾಪಾಡಲಿಕ್ಕೆ ವಿಫಲ ಆಗಿರುವುದರಿಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಇದರೊಟ್ಟಿಗೆ ಪಾಕಿಸ್ತಾನದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ, ಯಾರೇ ಉಗ್ರರು ತಪ್ಪು ಮಾಡಿದ್ರು ಕೂಡ ಅವರನ್ನ ನೀವು 24 ಗಂಟೆ ಆದ್ರೂ ಕೂಡ ಇನ್ನೂ ಹುಡುಕಲಿಲ್ಲ, ಇನ್ನೂ ಕ್ರಮ ತಗೊಂಡಿಲ್ಲ ನೀವು. ಅವ್ರಿಗೆ ಶಿಕ್ಷೆ ಆಗಿಲ್ಲ. ಅವ್ರಿಗೆ ಶಿಕ್ಷೆ ಆಗಿಲ್ಲ ಅಂದ್ರೆ ನನ್ನ ಜೀವಗಳು ಪ್ರಾಣ ಕಳ್ಕೊಂಡಂತಹ 26 ಮಂದಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಇದರೊಟ್ಟಿಗೆ ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ, ಮೋದಿ ಸರ್ಕಾರ ನಿಮ್ಮ ವೈಫಲ್ಯದಿಂದ ಏನು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾವೆ, ಅಂತ ಕುಟುಂಬಗಳಿಗೆ ಸರ್ಕಾರದ ಉದ್ಯೋಗವನ್ನು ಕೊಡಬೇಕು. ಕನಿಷ್ಠ ಪಕ್ಷ ಮೃತಪಟ್ಟ ಕುಟುಂಬಗಳಿಗೆ 1 ಕೋಟಿ ಪರಿಹಾರ ಕೊಡಬೇಕು, 2 ಕೋಟಿ ಪರಿಹಾರವನ್ನು ಕೊಡಬೇಕು. ಯಾಕಂದ್ರೆ ಅವರ ಜೀವ ಅಮೂಲ್ಯ. ಇವತ್ತು ಏನೋ ತಪ್ಪು ಮಾಡದ ಅಮಾಯಕರು ಇವತ್ತು ಪ್ರವಾಸೋದ್ಯಮವನ್ನು ಬೆಳೆಸಬೇಕು, ಈ ಭಾರತ ದೇಶಕ್ಕೆ ಆದಾಯ ಮಾಡಿಕೊಡ್ಬೇಕು ಅಂತ ಹೋದಂತ ಅಮಾಯಕರು ಇವತ್ತು ನಿಮ್ಮ ವೈಫಲ್ಯದಿಂದ ಇವತ್ತು ಪ್ರಾಣ ತಗೊಂಡಿದ್ದಾರೆ, ಪ್ರಾಣ ಕಳೆದು ಹೋಗಿದೆ. ನೀವು ಯಾವ್ಯಾವ ಕುಟುಂಬಗಳಲ್ಲಿ ಇವತ್ತು ಪ್ರಾಣ ಹಾನಿ ಆಗಿದೆ ಅಂತ ಕುಟುಂಬಸ್ಥರಿಗೆ ಕೇಂದ್ರ ಸರ್ಕಾರದಿಂದ ಉದ್ಯೋಗವನ್ನು ಕೊಡಲೇಬೇಕು ಅಂತೇಳಿ ಬಂಗಾರಪೇಟೆ ತಾಲೂಕು ಕಾಂಗ್ರೆಸ್ ಒತ್ತಾಯಪಡಿಸುತ್ತದೆ.